ಈ ಕಾರ್ಯಕ್ರಮ ಎಲ್ಲ ಮಾಡಲಿಕ್ಕೆ ನಾವು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಮುಖ್ಯಸ್ಥರನ್ನಾಗಿ doctor Shri Manjunath, orthopaedic doctor, Geetha ರಸ್ತೆಯಲ್ಲೇ ಅವರ ಕ್ಲಿನಿಕ್ ಇರುತ್ತೆ, ಅವ್ರನ್ನ ಈ ಕಾರ್ಯಕ್ರಮದ ಅಧ್ಯಕ್ಷರನ್ನಾಗಿ ಮಾಡ್ಕೊಂಡಿದ್ದೀವಿ. ತಾತ್ಕಾಲಿಕವಾಗಿ ಈ ಕಾರ್ಯಕ್ರಮಕ್ಕೆ ಮಾತ್ರ ಅವರೇ ಅಧ್ಯಕ್ಷ ಆಗಿರ್ತಾರೆ. ಅವ್ರ ಕೆಳಗಡೆಗೆ ನಾವು ಬಂದಿರುವಂತ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ರಾಮ ಫೋರ್ತ್ ಕ್ರಾಸ್ನಲ್ಲಿ, ರಾಮಸಂಪೇಟೆ ಫೋರ್ತ್ ಕ್ರಾಸ್ನಲ್ಲಿರುವ ರಾಮ ಮಂದಿರ ಹಾಗೂ ಸಿಕ್ಸ್ ಕ್ರಾಸ್ನಲ್ಲಿರುವಂಥ ಸನಾತನ ಧರ್ಮಸಭಾ ಹಾಗೂ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಎಲ್ಲ ರಾಮ ಭಕ್ತರು ನಗರದಲ್ಲಿ ಎಲ್ಲ ಸೇರಿಬಿಟ್ಟು ಸಾಮೂಹಿಕವಾಗಿ ಈ ಒಂದು ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ರಾಮ ಮಂದಿರಕ್ಕೆ ಆಗ್ತಾ ಸಂದರ್ಭದಲ್ಲಿ ಇದನ್ನು ನಾವು ಕೂಡ ನಾವು ಕೊಂಡಾಡಬೇಕು, ಇದನ್ನು ಆಚರಣೆ ಮಾಡಬೇಕು, ಈ ಸಂತೋಷವನ್ನ ನಗರದ ಎಲ್ಲರೂ ಹಂಚಿಕೊಳ್ಬೇಕು ಭಕ್ತಾದಿಗಳ ದೃಷ್ಟಿಯಿಂದ ಬೆಳಗ್ಗಿಂದನೇ ಮೂರು ಕಡೆಗೂ ಕೂಡ ಪೂಜೆ, ಹೋಮ, ರಾಮತಾರಕಮ ಹೋಮ ಈ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಹಾಗೂ ಸರಿಯಾದ ಸಮಯಕ್ಕೆ ಹನ್ನೆರಡು ಇಪ್ಪತ್ತೊಂಬತ್ತು ಮೂವತ್ತು ಸೆಕೆಂಡ್ಗೆ ಎಲ್ಲ ಕಡೆಗೂ ಮಹಾಮಂಗಳಾರತಿ ಆಗುತ್ತೆ. ಎಲ್ಲ ಕಡೆಗೂ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದ ವಿನಿಯೋಗ ಆಗುತ್ತೆ. ಅದನ್ನ ಬಿಟ್ಟು ಬೇರೆ ಬೇರೆ ಕಡೆಗೆ ನಮ್ಮ ಈ ಒಂದು ಒಳ್ಳೆ ಕಾರ್ಯಕ್ಕೆ ಗಾಂಧಿ ವೃತ್ತದಲ್ಲಿ ಕೂಡ ಪೂಜೆ ಮಾಡ್ತಾರೆ ಹಾಗೂ ಪ್ರಸಾದ ವಿನಿಯೋಗ ಇರುತ್ತೆ. ವಾಜಪೇಯಿ ವೃತ್ತದಲ್ಲಿ ಕೂಡ ಪೂಜೆ ಮಾಡ್ತಾರೆ, ಪ್ರಸಾದ ವಿನಿಯೋಗ ಇರುತ್ತೆ. ರಾಜ್ಕುಮಾರ್ ವೃತ್ತ ಸ್ವರ್ಣಕುಸುಮ ಸರ್ಕಲ್ ಅಲ್ಲಿ ಕೂಡ ಪೂಜೆ ಮಾಡ್ತಾರೆ, ಅಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ. ವಿವೇಕ್ ನಗರ್ ವೃತ್ತದಲ್ಲೂ ಕೂಡ ಪೂಜೆ ಇರುತ್ತೆ, ಪ್ರಸಾದ ವಿನಿಯೋಗ ಇರುತ್ತೆ. ಇದು ಬೆಳಗ್ಗೆ ನಡೆಯುವಂಥ ಕಾರ್ಯಕ್ರಮ. ಇನ್ನು ಸಂಜೆ ಒಂದು ಆರೂವರೆಗೆ ಒಂದು ಮೆರವಣಿಗೆ ಇರುತ್ತೆ. ರಾಮನ ಶ್ರೀರಾಮ ಪ್ರಭುವಿನ ಶೋಭಾಯಾತ್ರೆ ಇರುತ್ತೆ, ದೇವರ ವಿಗ್ರಹಗಳು ಇರುತ್ತೆ, ಪೂಜೆ ಮಾಡುವಂಥ ಭಕ್ತಾದಿಗಳಿಗೆ. ಅದರ ಹಿಂದ್ಗಡೆಗೆ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿರುವಂಥ ದೇವಸ್ಥಾನದ ಒಂದು ಚಿತ್ರನೂ ಇರುತ್ತೆ. ಅದ್ರ ಮೇಲೆ ಪ್ರಭು ಶ್ರೀರಾಮಚಂದ್ರನ ಒಂದು ಚಿತ್ರ ಇರುತ್ತೆ. ಇದನ್ನು ಒಂದು ನಾವು ಮೆರವಣಿಗೆಯಾಗಿ ಮಾಡ್ತಾ ಇದ್ವಿ. ಈ ರೀತಿ ಒಂದು ಸಿಂಪಲ್ ಆಗಿ ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಎಲ್ಲ ಭಕ್ತಾದಿಗಳು ಅಂತ ಸೇರಿಬಿಟ್ಟು ನಾವು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹೆಚ್ಚಿನ ಏನು ವಿಶೇಷ ಇದ್ದಂಗೆ ಪೂಜೆ ಮತ್ತು ಹೋಮ, ಭಕ್ತಿ ಇದೇ ಇರುತ್ತೆ. ಮೆರವಣಿಗೆಯಲ್ಲಿ ವೇದ ಪಠಣ ಇರುತ್ತೆ, ಮಾತೆಯರಿಂದ ಭಜನೆ ಇರುತ್ತೆ, ಮಾತೆಯರು ದೀಪ ತಗೊಳ್ತಾರೆ. ಮಾತೆಯರ ಜೊತೆಗೆ ನಾವು ಸಂಜೆ ಆರೂವರೆಯಿಂದ ಹೊರಟು ಒಂದು ಒಂದೂವರೆ ಎರಡು ಗಂಟೆ ಒಳಗೆ ಮೆರವಣಿಗೆ ಮುಗಿಸ್ತೀವಿ. ಈ ರೀತಿ ಬಹಳ ಸಿಂಪಲ್ ಆಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಎಲ್ಲ ಭಕ್ತಾದಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಭು ಶ್ರೀರಾಮಚಂದ್ರನ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡ್ಕೊಂಡು ತಾವು ಆಶೀರ್ವಾದ ಪಡ್ಕೊಳ್ಬೇಕು ಅಂತ ಎಲ್ಲರೂ ಕೇಳ್ಕೊಳ್ತಾ, ಯಾರ್ಯಾರಿಗೆ ಅಕ್ಷತೆ ಮತ್ತು ರಾಮನ ದೇವಸ್ಥಾನದ ಫೋಟೋ, ಕರಪತ್ರ ಇದು ಎಲ್ಲ ಒಂದು ಪಕ್ಷ ಸಿಕ್ಕಿದ್ರೆ ಸರಿ, ಸಿಕ್ಕಿಲ್ಲ ಅಂದ್ರೆ ಆರನೇ ರಾಬರ್ಟ್ಸನ್ಪೇಟೆ ಆರನೇ ಕ್ರಾಸ್ನಲ್ಲಿರೋ ಸನಾತನ ಧರ್ಮ ಸಭಾದಲ್ಲಿ ಇರುತ್ತೆ. ಅವ್ರು ಬಂದು ಅದನ್ನ ತಗೊಂಡು ಹೋಗ್ಬೋದು. ಆ ದೇವಸ್ಥಾನದವರು ಅಥವಾ ಅಲ್ಲಿ ಮನೆಯವರು ಯಾರು ಬಂದರೂ ಕೊಡ್ತೀವಿ ನಾವು ಏರಿಯಾದಲ್ಲಿರುವಂಥವ್ರಿಗೆ. ಮತ್ತು ವಿಶೇಷವಾಗಿ ಅವತ್ತು ಬೆಳಗ್ಗೆ ಪೂಜೆ ಮಾಡಿ ನೂರೆಂಟು ಬಾರಿ ಪ್ರಭು ಶ್ರೀರಾಮಚಂದ್ರನ ಜಪ ಮಾಡಿಕೊಂಡು ಒಂದು ಹನ್ನೆರಡುವರೆ ಅಷ್ಟೊತ್ತಿಗೆ ಅವ್ರ ಮನೆಯಲ್ಲಿ ಪೂಜೆ ಮಾಡಿಕೊಂಡು ಅಕ್ಷತೆ ಕೊಟ್ಟಿರುವಂತನ್ನ ಅದನ್ನ ತಾವು ತಮ್ಮ ಮಕ್ಕಳು ಅವರೆಲ್ಲರೂ ಹಾಕಿ ಆಶೀರ್ವಾದ ಮಾಡಬೇಕು. ಸಂಜೆ ಒಂದು ದೀಪ ಹಚ್ಚುವ ಸಮಯಕ್ಕೆ ಒಂದು ಐದು ದೀಪಗಳನ್ನ ಮನೆ ಮುಂದ್ಗಡೆ ಬೆಳಗಿಸ್ಬೇಕು. ಯಾಕೆ ಅಂದ್ರೆ ಐದು ಶತಮಾನದಿಂದ ಹೋರಾಟ ಮಾಡ್ಕೊಂಡು ಬಂದಿರುವಂತ ಹಿಂದೂಗಳು ಇಪ್ಪತ್ತರಿಂದ ಇಪ್ಪತ್ತೈದು ತಲೆಮಾರು ಕೂಡ ಮರಿದೆ ಜ್ಞಾಪಕ ಇಟ್ಕೊಂಡು ಹೋರಾಟ ಮಾಡಿಬಿಟ್ಟು ನ್ಯಾಯಪೂರ್ವಕವಾಗಿ ಪಡೆದಿದ್ದಾರೆ. ಇಡೀ ದೇಶದಲ್ಲಿ ಈ ರಾಮ ಮಂದಿರಕ್ಕೆ ಕಟ್ಟಲಿಕ್ಕೆ ಸಂಗ್ರಹ ಮಾಡುವಾಗ ಕೆ ಜಿ ಎಫ್ನಿಂದ ಭಕ್ತಾದಿಗಳು ಮೂವತ್ತೆರಡು ಲಕ್ಷ ರೂಪಾಯಿ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಈ ಒಂದು ಕೆ ಜಿ ಎಫ್ನಲ್ಲಿ ಕೆ ಜಿ ಎಫ್ ಇಂದ ಕೂಡ ಅಲ್ಲಿ ಹೋಗಿದೆ. ಮತ್ತು ಇನ್ನೊಂದು ವಿಶೇಷ ಕೆ ಜಿ ಎಫ್ ಏನು ಅಂದ್ರೆ, ಈ ರಾಮ ಮಂದಿರಕ್ಕೆ ಹೋಗಿರೋ ಕಲ್ಲುಗಳು ಕರ್ನಾಟಕದಿಂದ ಹೋಗಿದೆ. ರಾಮ ರಾಮನ ವಿಗ್ರಹವನ್ನು ಕೆತ್ತಲಿಕ್ಕೆ ಹೋಗಿರುವಂತ ಯೋಗಿರಾಜರು ಕೂಡ ಕರ್ನಾಟಕದವರೇ. ವಿಶೇಷವಾಗಿ ಕೆ ಜಿ ಎಫ್ ಕೊಡುಗೆ ಇದೆ. ನಮ್ಮದೇ ಆದಂತ mines N I N I N I R N ನಲ್ಲಿಂದ ಎಂಜಿನಿಯರ್ಗಳು ಪ್ರತಿ ಕಲ್ಲನ್ನ ಇದು ಟೆಸ್ಟ್ ಮಾಡಿ ಇದನ್ನ ಪ್ರತಿ ಕಲ್ಲು ಮೂರ್ತಿ ಇರ್ಬೋದು, ರಾಮನ ಕಟ್ಲಿಕ್ಕಿರ್ಬೋದು, ಈ ಈ ಫೌಂಡೇಶನ್ ವರ್ಕ್ ಇರ್ಬೋದು, ಪ್ರತಿ ಕಲ್ಲು ಪರೀಕ್ಷೆ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಅಯೋಧ್ಯೆಯಲ್ಲಿ ನಡೀತಿರೋ ಪ್ರಭು ಶ್ರೀರಾಮಚಂದ್ರ ಮಂದಿರಕ್ಕೆ ಕೆ ಜಿ ಎಫ್ ಕೊಡುಗೆ ಕೂಡ ಇದೆ ಅಂತ ಹೇಳ್ಕೊಳ್ಳೋಕೆ ತುಂಬಾ ಸಂತೋಷ ಪಡ್ತೇನೆ. ನಮಸ್ಕಾರ. ದಯವಿಟ್ಟು ಎಲ್ಲರೂ ಬನ್ನಿ. ಇಪ್ಪತ್ತೆರಡನೇ ತಾರೀಕು ಮಾತೆಯರು ಕೂಡ ನಮ್ಮ ಜೊತೆ ದೀಪ ತಗೊಂಡು ಬರ್ತಾ ಇದ್ದಾರೆ. ಮೆರವಣಿಗೆ ಎಲ್ಲ ನಡೆಯುತ್ತೆ. ತಮ್ಮೆಲ್ಲ ಸಹಕಾರ ಬರಬೇಕು. ನಿಮ್ಮ ಸಹಕಾರದಿಂದ ಕಾರ್ಯಕ್ರಮ ಮಾಡೋಣ. ಪ್ರಭು ಶ್ರೀರಾಮಚಂದ್ರನ ಆಶೀರ್ವಾದ ಪಡೆಯೋಣ ಅಂತ ಕೇಳ್ಕೊಂಡು ಮಾತು.
ಹಾಗೆ ಅವತ್ತಿನ ವಿಶೇಷ ಕಾರ್ಯಕ್ರಮ ಏನಂದ್ರೆ, ಸನಾತನ ಧರ್ಮಸಭಾ ಆರನೇ ಕ್ಲಾಸಲ್ಲಿ ಹತ್ತು ಗಂಟೆಗೆ ಶ್ರೀರಾಮ ತಾರಕ ಹೋಮ ಮತ್ತೆ ಶ್ರೀರಾಮ ಪಂಚಾಯತ್ ಹೋಮ ಇದನ್ನ ನಡೆಸ ನೆರವೇರಲಿದೆ. ಮತ್ತೆ ಈ ವಿಶೇಷ ಸಮಯ ಏನಿದೆ, ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡು ಮತ್ತೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಮೂವತ್ತೆರಡು ಸೆಕೆಂಡ್, ಈ ಎಂಬತ್ತಾರು ಸೆಕೆಂಡ್ ಮೇಷ ಲಗ್ನ ಏನಿದೆ ಆ ಶುಭ ಸಮಯದಲ್ಲಿ ಪೂರ್ಣಾಹುತಿ ಮತ್ತೆ ಮಂಗಳಾರತಿ ಪ್ರತಿಯೊಂದು ದೇವಾಲಯದಲ್ಲೂ ಕೆ ಜಿ ಎಫ್ ನಗರಲ್ಲಿ ನಡೆಯಲಿದೆ. ಮತ್ತೆ ಆ ಸಮಯದಲ್ಲಿ ವಿಶೇಷ ಶಕ್ತಿ ನಮ್ಮ ಕೊಟ್ಟಿರೋ ಮಂತ್ರಾಕ್ಷಿಗೆ ಏನು ಬರುತ್ತೋ ಆ ಸಮಯದಲ್ಲಿ ನಾವೆಲ್ಲರೂ ನಮ್ಮ ತಲೆ ಮೇಲೆ ಹಾಕೊಂಡು ಆ ಭಗವಂತನನ್ನ ಪ್ರಾರ್ಥಿಸ್ಕೊಂಡು ಈ ಕಾರ್ಯಕ್ರಮವನ್ನು ನಡೆಸಬೇಕು. ಅದೇ ರೀತಿ ಶತಮಾನೋತ್ಸವವನ್ನ ನಮ್ಮ ಆರನೇ ಕ್ರಾಸು ಶ್ರೀ ಕೋದಂಡರಾಮ ಸ್ವಾಮಿ ದೇವಾಲಯ ಏನಿದೆಯೋ ನಾಲ್ಕನೇ ಕ್ರಾಸಲ್ಲಿ ನಾಲ್ಕನೇ ಕ್ರಾಸಲ್ಲಿ ಅದನ್ನ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ.
ನಾಲ್ಕನೇ ನಾಲ್ಕನೇ.
ಅಲ್ಲೂ ಶ್ರೀ ರಾಮ ತಾರಕ ಹೋಮವನ್ನು ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಬಂದು ಇದರಲ್ಲಿ ಭಾಗವಹಿಸಿ ದೇವರ ಕೃಪಾ ಕಟಾಕ್ಷಕ್ಕೆ ಫಲರಾಗಬೇಕಂತ ಕೇಳ್ಕೊಳ್ತೀವಿ. ಸಂಜೆ ಅದೇ ರೀತಿ ಆರೂವರೆಗೆ ಮನೆಯಲ್ಲಿ ಎಲ್ಲರೂ ದೀಪವನ್ನು ಹಚ್ಚಿ ನಂತರ ಉತ್ತರ ದಿಕ್ಕಿಗೆ ಐದು ದೀಪವನ್ನು ಹಚ್ಚಿ ನಂತರ ಆರೂವರೆಗೆ ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಎಲ್ಲರೂ ಎಲ್ಲ ಕೆ ಜಿ ಎಫ್ ನಗರದ ಎಲ್ಲ ಮಕ್ಕಳು ಬಂದು, ಹಿರಿಯರು, ಕುಟುಂಬದವರು ಎಲ್ಲರೂ ಬಂದು ಸೇರಿ ಈ ಶ್ರೀರಾಮನ ರಥಯಾತ್ರೆ ಏನು ಮಾಡ್ತಾ ಇದೀವೋ ಅದರಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿಯಿಂದ ಎಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಳ್ತೀವಿ. ಎಲ್ಲರೂ ಶ್ರೀರಾಮನ ಈ ಕೃಪೆಗೆ ಪಾತ್ರರಾಗೋಣ. ಬನ್ನಿ, ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸೋಣ. ಜೈ ಶ್ರೀರಾಮ್.
ಚಿನ್ನದ ಭೂಮಿಯಲ್ಲೂ ನಡೀತಾ ಇದೆ. ಪ್ರತಿ ವರ್ಷವೂ ಅತಿ ಅದ್ಧೂರಿಯಾಗಿ ನಡೀತಾ ಇದೆ. ಆದ ಕಾರಣದಿಂದ ಎಲ್ಲ ಭಕ್ತಾದಿಗಳು ಸಮಾಲೋಚನೆ ಮಾಡಿ ಶ್ರೀರಾಮನ ಒಂದು ಈ ಕಾರ್ಯಕ್ರಮ ನಡೀತಕ್ಕಂತಹ ಸಂದರ್ಭದಲ್ಲಿ ಮಾಡಬೀದಿಗಳಲ್ಲಿ ನಮ್ಮ ಊರು ಲೋಕ ಕಲ್ಯಾಣಕ್ಕಾಗಿ ಮಾಡದೆ ಚೆನ್ನಾಗಿರುತ್ತೆ. ಹನ್ನೆರಡು ಮೂವತ್ತು ಇಪ್ಪತ್ತೊಂಬತ್ತಕ್ಕೆ ಶಾಸ್ತ್ರಾನುಸಾರ ಪೂಜೆ ಎಲ್ಲ ನಡೆದ ಮೇಲೆ ದೇವರ ಒಂದು ಪ್ರತಿಮೆಯನ್ನು ನಾವು ಮಾಡಬೀದಿಯಲ್ಲಿ, ಅದೇ ನಾವೆಲ್ಲರೂ ಹೋಗೋಕ್ಕಾಗಲ್ಲ, ಎಲ್ಲಿ ಹೋಗ್ಬೇಕು ಅಂತ ಎಲ್ಲರಿಗೂ ಆಸೆ ಇದೆ, ಹೋಗೋಕೆ ಆಗದೇ ಇರೋ ಕಾರಣದಿಂದ ನಾವು ಇಲ್ಲೇ ನೋಡೋಣ ಅಂತ ಒಂದು ಕಡೆಯಿಂದ ಒಂದು ಅದಕ್ಕೆ ಒಂದು ಅಲಂಕಾರ ಕೊಟ್ಟು ಮಾಡೋಣ ಅಂತ.
ಸಂಜೆ.
ಸುಮಾರು ಇನ್ನೂ ಅರವತ್ತೆಪ್ಪತ್ತು ಜನ ಈ ಮೀಟಿಂಗಲ್ಲಿ ಇದ್ದಿದ್ದು. ಅರವತ್ತೆಪ್ಪತ್ತು ಜನ ಒಂದೇ ಸಮ್ಮುಖದಲ್ಲಿ ಒಂದೇ ತೀರ್ಮಾನ ತಗೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ ಜನಗಳಿಗೆ ನೋಡೋಕ್ಕೆ, ಅಯ್ಯೋ ದೇವರು ಬರ್ತಾ ಇದೆ ರಥೋತ್ಸವ ತರ ಕಾಣುತ್ತೆ ಅಂತ ಹೇಳಿ ತೀರ್ಮಾನ ತಗೊಂಡಾಗ.